ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬೆಳಗ್ಗೆ ಹತ್ತುವರೆ ಆಗಿದೆ. ಇವಾಗ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಇವಾಗ ಬಟ್ಟೆ ತೊಳೆಯೋಣ ಅಂತ ಬಂದಿದ್ದೀನಿ. ಸೊ ಇವಾಗ ಮಳೆ ಎಲ್ಲ ಬರ್ತಾ ಇದೆ. ಸೊ ನೆನ್ನೆ ತೊಳೆದಿರೋಂಥ ಬಟ್ಟೆ ಎಲ್ಲ ತೆಗೆದಾಕ್ಬಿಟ್ಟು ಇನ್ನು ತೊಳೆಯೋ ಬಟ್ಟೆನ ತೊಳೆಯೋಕ್ಕಾಗಲಿಲ್ಲ, ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಜಾಸ್ತಿನೇ ಇತ್ತು ಬಟ್ಟೆ, ಸ್ವಲ್ಪ ನೆನೆಸಿದ್ದೀನಿ, ಇನ್ನು ಸ್ವಲ್ಪ ನಾಳೆ ತೊಳೆಯೋಣ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಇನ್ನು ಸ್ವಲ್ಪ ಇವಾಗ ತೊಳೆಯೋಕ್ಕೆ ಅಂತ ನೆನೆಸಿದ್ದೀನಿ. ಬೆಳಗಿನ ತಿಂಡಿ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯನ ಮಾಡಿದ್ದೆ. ಇನ್ನು ನಮ್ಮನೆಯವರು ತಿಂಡಿನ ತಿಂದು ಕೆಲಸಕ್ಕೆ ಹೋದರು. ಇನ್ನು ನನ್ನ ಮಗಳಿಗೆ ತಿಂಡಿನ ತಿನ್ನಿಸಿ ನಾನು ಕೂಡ ತಿಂಡಿನ ತಿಂದು ಅವಳನ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ. ಒಂದೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ ಮಕ್ಳುಗಳಿಗೆ ಇಲ್ಲ ನಾವೇ ರಜಾ ಹಾಕ್ಸೋದಿರ್ಬೋದು ಅಥವಾ ಅಂಗನವಾಡಿ ಕಡೆಯಿಂದನೇ ರಜಾ ಕೊಡೋದಿರ್ಬೋದು. ಈ ಥರ ಏನಾದರೂ ಮಧ್ಯದಲ್ಲಿ ರಜಾ ಆಯಿತು ಅಂತ ಅಂದರೆ ಮಕ್ಕಳು ಅದನ್ನು ಅಭ್ಯಾಸ ತಪ್ಪದಂಗೆ ಮಾಡ್ಕೊಂಬಿಡ್ತಾರೆ. ಸೊ ನಿನ್ನೆ ಒಂದಿನ ರಜೆ ಇತ್ತು, ಅದು ಅಲ್ಲದೆ ಹೋದ ವಾರ ಎಲ್ಲ ನಾವು ಊರಿಗೆ ಹೋಗಿದ್ರಿಂದ ಒಂದು ನಾಲ್ಕು ದಿನ ರಜೆ ಇತ್ತು. ಸೊ ಮಧ್ಯದಲ್ಲಿ ಗ್ಯಾಪ್ ಆದಂಗೆ ಆಯಿತು. ಅವಳು ಅಂಗನವಾಡಿಗೆ ಹೋಗೋದಕ್ಕೆ ಹೋಗಲ್ಲ ಅಂತ ಅಳ್ತಾ ಇದ್ಲು. ಇವಾಗ ಮತ್ತೆ ಎರಡು ದಿನ ಹೇಗೋ ರೂಢಿಯಾಗಿದ್ಲು. ಮತ್ತು ನಿನ್ನೆ ಒಂದಿನ ರಜೆ ಇರೋದ್ರಿಂದ ಇವತ್ತು ಹೋಗಲ್ಲ ಅಂತ ಅಳ್ತಾ ಇದ್ಲು. ಸೊ ಅವ್ರು ಅಳ್ತಾರೆ ಅಂತ ನಾವು ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಅವಳನ್ನ ಕರ್ಕೊಂಡೋಗಿ ಬಿಟ್ಟು ಬಂದೆ. ಅಳ್ತಾ ಇದ್ಲು. ಸೊ ಮಕ್ಳ ಜೊತೆ ಸೇರ್ಕೊಂಡು ರೂಢಿ ಆಗ್ತಾಳೆ ಅಂತ ಹೇಳಿ ಬಿಟ್ಟು ಬಂದು ಕೆಲಸನ ಮಾಡ್ಕೊತಾ ಇದ್ದೀನಿ. ಇನ್ನು ಅವಳನ್ನ ಬಿಟ್ಟು ಬಂದು ಬಟ್ಟೆನ ತೊಳೆಯೋಣ ಅಂತ ಅಂದ್ಕೊಂಡೆ. ಬಟ್ಟೆ ತೊಳೆಯೋದಕ್ಕಾಗಲಿಲ್ಲ, ಮಳೆ ಬರ್ತಾಯಿತ್ತು. ಸೊ ಮಳೆ ಹೇಗೆ ಅಂತ ಅಂದರೆ ಕೆಲಸ ಇರುವಾಗ ಮಳೆ ಬರುತ್ತೆ, ಕೆಲಸ ಇಲ್ಲದೆ ಇರುವಾಗ ಮಳೆ ಬರೋದಿಲ್ಲ. ಒಂದೊಂದು ಟೈಮಲ್ಲಿ ಈ ಥರ ಆಗುತ್ತೆ. ಸೊ ಮಳೆ ನಿಂತ ಮೇಲೆ ಬಟ್ಟೆನ ತೊಳೆದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆಯೇ ನೆನೆಸಿ ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಇರಲಿಲ್ಲ, ಸೊ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಸರು ಕಾಳು ಮತ್ತು ಗೆಡ್ಡೆಕೋಸು ಮತ್ತು ಬೀನ್ಸು ಇದಿಷ್ಟನ್ನು ಹಾಕಿ, ಮುಳುಗಾಯಿ ಇದಿಷ್ಟನ್ನು ಹಾಕಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ, ತರಕಾರಿ ಸಾಂಬಾರನ್ನ. ಇನ್ನು ಸಾಂಬಾರಿಗೆ ಇಟ್ಕೊಂಡು ಬೇರೆ ಕೆಲಸ ಎಲ್ಲ ಮಾಡಿಕೊಂಡ್ರೆ ಆಗುತ್ತೆ ಅಂತ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮನೆಯಲ್ಲಿ ಸ್ವಲ್ಪ ಸಾಮಾನೆಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ನಮ್ಮ ಮನೆಯವ್ರು ತಂದು ಕೊಟ್ಟಿದ್ರು, ಅದನ್ನು ಕೂಡ ಜೋಡಿಸ್ಕೊಬೇಕು. ಸೊ ಇನ್ನು ಕಾಳುಗಳೆಲ್ಲ ಜಾಸ್ತಿ ದಿನ ಇಡೋಕ್ಕಾಗೋದಿಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಅಂದರೆ ನಮಗೆ ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಬರ್ತಾರೆ. ಇನ್ನು ಮತ್ತೆ ನೆಕ್ಸ್ಟ್ ಮಂತ್ ತೊಗೋಬೋದು ಅಂತ ಹೇಳಿ ಸೊ ಅದೆಲ್ಲನೂ ಕೂಡ ಎತ್ತಿಟ್ಕೋಬೇಕು. ನಿನ್ನೆ ಮತ್ತು ಇವತ್ತಿಂದ ಸ್ವಲ್ಪ ಕೆಲಸ ಎಲ್ಲ ನಿಧಾನ ಆಗ್ತಾಯಿದೆ, ಏಕೆ ಅಂದರೆ ನನಗೆ ಆರೋಗ್ಯ ಅಷ್ಟು ಸರಿ ಇಲ್ಲ. ಫಸ್ಟೆಲ್ಲ ಕೈ ನೋವಿತ್ತು, ಇವಾಗ ಸೊಂಟ ನೋವು ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಹೆಚ್ಚು ಕೆಲಸ ಏನು ಮಾಡೋಕ್ಕಾಗ್ತಾಯಿಲ್ಲ. ಮನುಷ್ಯನಿಗೆ ಆರೋಗ್ಯ ಅನ್ನೋಂಥದ್ದು ತುಂಬಾ ಮುಖ್ಯ ಆಗಿರುತ್ತೆ. ಕೆಲವೊಂದೊಂದು ಸಲ ದುಡ್ಡು ಎಷ್ಟೇ ಇದ್ರೂ ಕೂಡ ಆರೋಗ್ಯನ ತಗೊಳ್ಳೋದಕ್ಕಾಗಲ್ಲ, ಆರೋಗ್ಯನ ಸರಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಅಂಥದ್ರಲ್ಲಿ ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಅನ್ನೋಂಥದ್ದು ತುಂಬಾ ಕಡಿಮೆ. ನನಗೆ ಈ ಥರ ಪೇಯ್ನ್ ಎಲ್ಲ ಜಾಸ್ತಿ ಆದಾಗ ಎಲ್ಲಿ ಆಪ್ರೇಷನ್ ಮಾಡಿಸ್ಕೋಬೇಕಾಗುತ್ತೋ, ಮೊದಲೇ ಹೇಳಿದ್ದಾರೆ ಡಾಕ್ಟ್ರು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತ. ಸೊ ತುಂಬ ಜಾಸ್ತಿ ಆಯಿತು ಅಂತ ಅಂದರೆ ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಸೊ ಸ್ವಲ್ಪ ಭಯನೂ ಕೂಡ ಇದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಭಯ ಇದೆ, ಹೇಗೆ ಮಾಡಿಸ್ಕೊಳ್ಳೋದಪ್ಪ ಅಂತ ಹೇಳಿ.
ಈಗ ಸ್ವಲ್ಪ ದಿನಗಳಿಂದ ಕೈ ನೋವು ಕಡಿಮೆ ಆಗಿದೆ. ಬೆಲ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬೆಲ್ಟ್ನ ಕೊಟ್ಟಿದ್ದಾರೆ ಡಾಕ್ಟ್ರು. ಸೊ ಸ್ಟಾರ್ಟಿಂಗೆಲ್ಲ ಉಪಯೋಗಿಸ್ಲಿಲ್ಲ, ಹಾಗೆ ಇಟ್ಟಿದ್ದೆ, ತೊಗೊಂಬಂದು ಹಾಗೆಯೇ ಇಟ್ಟಿದ್ದೆ. ಬಟ್ ಇವಾಗ ಒಂದು ಸ್ವಲ್ಪ ದಿನದಿಂದ ಉಪಯೋಗಿಸ್ತಾ ಇದ್ದೀನಿ. ಸೊ ಅದು ಹಾಕೊಂಡ್ಮೇಲೆ ನನಗೆ ಸ್ವಲ್ಪ ಕೈ ನೋವು ಕಡಿಮೆ ಆಗಿದೆ. ಸೊ ಆದರೆ ಸೊಂಟ ನೋವು ಜಾಸ್ತಿ ಅಂತ ಅನ್ನಿಸ್ತಿದೆ. ಇಷ್ಟು ದಿನ ಮಾಮೂಲಿ ಸ್ವಲ್ಪ ನೋವಿರ್ತಾಯಿತ್ತು, ನಿನ್ನೆಯಿಂದ ತುಂಬ ಪೇಯ್ನ್ ಇದೆ. ಎದ್ದು ಓಡಾಡೋದಕ್ಕೆ ಆಗ್ತಾಯಿಲ್ಲ, ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಕೆಲವೊಂದೊಂದು ಟೈಮು ಅಳುನೇ ಬಂದ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ತಡ್ಕೊಂಡು ಆಮೇಲೆ ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು. ಇದಕ್ಕೆ ಬೇರೆ ಇನ್ನೇನು ಆಪ್ಷನ್ ಇಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದರಲ್ಲೂ ಈ ಶೀತದ ಟೈಮಲ್ಲಿ, ಅಂದರೆ ಮಳೆಗಾಲದ ಟೈಮಲ್ವ ಇವಾಗೆಲ್ಲ, ಸೊ ಈ ಆ ಒಂದು ಕಾರಣಕ್ಕೆ ನನಗೆ ಪೇಯ್ನ್ ಜಾಸ್ತಿ ಆಗಿರ್ಬೋದು ಅಂತ ಅಂದ್ಕೊತೀನಿ. ಸೊ ನೋಡಬೇಕು ಏನಾಗುತ್ತೆ ಅಂತ. ಕಡಿಮೆ ಆಗಿಲ್ಲ ಅಂತ ಅಂದರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬರ್ಬೇಕು. ಅಲ್ಲಿ ಹೋದರೆ ಇಷ್ಟೊಂದು ಪೇಯ್ನ್ ಇದೆಯಲ್ಲ, ಆಪ್ರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಸೊ ಮನೆಯಲ್ಲೇ ಏನೇನಾದರೂ ಟ್ರೀಟ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಸೊ ಬಿಸಿನೀರಲ್ಲಿ ಹೀಟ್ ಕೊಡೋದಿರ್ಬೋದು, ಇನ್ನೂ ಒಂದು ಟ್ಯಾಬ್ಲೆಟ್ ತೊಗೊಳೋದಿರ್ಬೋದು, ಆಯಿಂಟ್ಮೆಂಟ್ ಹಚ್ಚೋದಿರ್ಬೋದು, ಈ ಥರ ಮನೇಲೇ ಕೆಲವೊಂದೊಂದು ಟ್ರೀಟ್ಮೆಂಟ್ನ ಮಾಡ್ಕೊತಾ ಇದ್ದೀನಿ. ಆದರೂ ಕಂಟ್ರೋಲ್ ಆಗಿಲ್ಲ, ಒಂದೇ ಸಲ ಕಂಟ್ರೋಲ್ ಆಗೋದಿಲ್ಲ. ಸೊ ನೋಡೋಣ, ಇನ್ನೊಂದು ಎರಡು ದಿನ ನೋಡಿ ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೆಲಸಗಳೆಲ್ಲ ನಿಧಾನ ಆಗ್ತಾಯಿದೆ. ಫಾಸ್ಟಾಗಿ ಕೆಲಸ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಫಾಸ್ಟಾಗಿ ಓಡಾಡೋಕ್ಕಾಗ್ತಾಯಿಲ್ಲ. ಸೊ ಕಾಲೆಲ್ಲ ತುಂಬ ಎಳ್ತಾ ಬಂದುಬಿಡುತ್ತೆ ಸೊಂಟ ನೋವಿಗೆ. ಸೊ ಹಾಗಾಗಿ ನಿಧಾನಕ್ಕೇ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ನನಗೆ ಯಾವ ರೀತಿ ಆಗುತ್ತೆ ಹಾಗೆ ಮಾಡ್ಕೊತಾ ಇದ್ದೀನಿ. ಇನ್ನು ಬಟ್ಟೆನ ಕೈಯಲ್ಲಿ ತೊಳೆಯೋದು ಬೇಡ ಅಂತ ಅಂದ್ಕೊಂಡೆ, ಇನ್ನು ವಾಷಿಂಗ್ ಮಿಷಿನಲ್ಲಿ ಕೊಳೆ ಎಲ್ಲ ಹೋಗೋದಿಲ್ಲ, ಹಂಗಾಗಿ ಹಂಗಾಗಿ ಕೈಯಲ್ಲೇ ಸ್ವಲ್ಪ ತೊಳೆಯೋಣ ಅಂತ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಬಟ್ಟೆಗಳನ್ನ ಹಾಗೆ ಎತ್ತಿಟ್ಟಿದ್ದೀನಿ ಅಂತ ಹೇಳಿದೆ, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಎತ್ತಿಟ್ಟಿದ್ದೀನಿ. ಇನ್ನು ಕೂತ್ಕೊಂಡು ಬಟ್ಟೆ ತೊಳೆದೆ ಅಂತ ಅಂದರೆ ಇನ್ನೂ ಸ್ವಲ್ಪ ಪೇಯ್ನ್ ಜಾಸ್ತಿನೇ ಆಗುತ್ತೆ ಅನಿಸುತ್ತೆ. ಸೊ ಹಾಗಂತ ಆ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಅದ್ರಲ್ಲಿ ಕೊಳೆನೂ ಹೋಗಲ್ಲ, ಏನೂ ಇಲ್ಲ. ಬಟ್ಟೆನ ಹಾಕ್ಕೊಂಡ್ರೆ ಮಡಿ ಅಂತ ಅನ್ನಿಸ್ಬೇಕು. ಸೊ ಯಾ ಕೊಳೆ ಇತ್ತು ಅಂತ ಅಂದರೆ, ನೀಟಾಗಿ ಕೊಳೆ ಹೋಗಿಲ್ಲ ಅಂತ ಅಂದರೆ ಬೇಜಾರು ಅನಿಸುತ್ತೆ ನಮಗೇನೆ, ಇನ್ನು ಹಾಕ್ಕೊಳ್ಳೋರು ಹೇಗೆ ಹಾಕ್ಕೊತಾರೆ ಅಲ್ವಾ. ಸೊ ಹಾಗಾಗಿ ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಸ್ವಲ್ಪ ಮಾತ್ರನ ತೊಳೆಯೋದಕ್ಕೆ ಅಂತ ನೆನೆಸ್ಕೊಂಡಿದ್ದೀನಿ. ಸೊ ಇನ್ನು ಮಳೆ ಬೇರೆ ಬರ್ತಾಯಿತ್ತು, ಅಷ್ಟರೊಳಗಡೆ ಸಾಂಬಾರನ್ನ ಮಾಡಿಕೊಂಡು ಆಮೇಲೆ ಬಟ್ಟೆನ ತೊಳೆದ್ರೆ ಆಗುತ್ತೆ ಅಂತೇಳಿ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಇತ್ತೀಚೆಗೆ ನನಗೆ ವ್ಯೂಸು ಬರ್ತಾನೇ ಇಲ್ಲ. ಸೊ ಒಂದೊಂದು ವೀಡಿಯೋಗೆ ಹಂಡ್ರೆಡ್ ಹೋಗೋದೇ ಹೆಚ್ಚು ಅಂತ ಹೇಳ್ಬೋದು. ಸೊ ನೀವೆಲ್ಲರೂ ನನ್ನ ವೀಡಿಯೋ ನೋಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರು ಸಪೋರ್ಟು ನನಗೆ ತುಂಬಾ ಮುಖ್ಯ ಆಗಿರುತ್ತೆ. ಇತ್ತೀಚೆಗೆ ಮಧ್ಯದಲ್ಲಿ ಸ್ವಲ್ಪ ದಿನ ವೀಡಿಯೋ ಹಾಕೋದು ಬಿಟ್ಟ ಮೇಲೆ ನನಗೆ ವ್ಯೂಸೇ ಬರ್ತಾ ಇಲ್ಲ. ಒಂದು ಮೊನ್ನೆ ಒಂದು ವೀಡಿಯೋ ಹಾಕಿದೆ, ಅದಕ್ಕೆ ಬರೀ ಹತ್ತೇ ಹತ್ತು ವ್ಯೂಸ್ ಬಂದಿದೆ. ಸೊ ತುಂಬಾ ಬೇಜಾರಾಗುತ್ತೆ, ಇಷ್ಟೊಂದೆಲ್ಲ ವೀಡಿಯೋ ಮಾಡ್ತೀವಿ ಬಟ್ ಯಾರೂ ನೋಡಲಿಲ್ಲ ಅಂತಂದರೆ ತುಂಬಾ ಬೇಜಾರಾಗುತ್ತೆ.
ಒಂದು ನೂರು, ನೂರೈವತ್ತು, ಇನ್ನೂರು ಜನ ಆದರೂ ನೋಡಿದರು ಅಂತ ಅಂದರೆ ನಮಗೆ ಸಮಾಧಾನ ಅಂತ ಅನಿಸುತ್ತೆ. ನಾವು ಹಾಕಿದ ವೀಡಿಯೋನ ಒಂದು ಹತ್ತು ಜನನೂ ನೋಡಲಿಲ್ಲ ಅಂತ ಅಂದರೆ ನಾವು ಯಾಕೆ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಬಿಡುತ್ತೆ, ಮನಸ್ಸಿಗೆ ಅಷ್ಟು ಬೇಜಾರಾಗ್ಬಿಡುತ್ತೆ. ಅದರಲ್ಲೂ ನಿನ್ನೆ ಮೊನ್ನೆ ಇವತ್ತು ಈ ಮೂರು ದಿನದಿಂದ ನನಗೆ ಪೇಯ್ನ್ಗಳು ಅಂದರೆ ಸೊಂಟ ನೋವು ಇರ್ಬೋದು, ಕೈ ನೋವು ಇರ್ಬೋದು, ಈ ಥರ ಜಾಸ್ತಿ ಇರೋದ್ರಿಂದ ಅದ್ರ ಮಧ್ಯೆ ವೀಡಿಯೋನೂ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಯಾರೂ ನೋಡಲಿಲ್ಲ ಅಂತ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಸೊ ನಂತರ ತುಂಬ ಜನ ಬೇಜಾರು ಮಾಡ್ಕೊಳ್ಳೋ ಅಂಥವ್ರು ಇದ್ದಾರೆ. ಸೊ ಅದರಲ್ಲಿ ನಾನು ಒಬ್ಬಳು ಕೂಡ. ದಯವಿಟ್ಟು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸೊ ಇನ್ನು ಸಾಂಬಾರಿಗೆ ಇಟ್ಕೊಂಡು ಬಟ್ಟೆನ ತೊಳೆಯೋದಕ್ಕೆ ಅಂತ ಹೋಗೋಣ ಅಂತ ಬೇಗ ಬೇಗ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ಬಂದಮೇಲೆ ಬಟ್ಟೆ ಎಲ್ಲ ತೊಳೆಯೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಮಕ್ಳುಗಳೇ ಹಾಗೆ ಕೆಲಸ ಎಲ್ಲ ಮಾಡೋದಕ್ಕೆ ಕೊಡೋದಿಲ್ಲ. ಸೊ ಹಾಗಾಗಿ ಅವ್ರು ಬರೋ ಅಷ್ಟರೊಳಗಡೆ ಮತ್ತು ಅವ್ರು ಮಲಗಿರೋ ಅಂಥ ಟೈಮಲ್ಲಿ ಎಷ್ಟೆಷ್ಟು ಕೆಲಸ ಆಗುತ್ತೆ ಅಷ್ಟಷ್ಟನ್ನ ಮಾಡ್ಕೊತೀನಿ. ಸೊ ನಾನು ಅಂತ ಅಲ್ಲ, ಎಲ್ಲರೂ ಕೂಡ ಅದೇ ಥರ ಮಾಡ್ಕೊತಾರೆ. ಇನ್ನು ಮನೇಲಿ ನೋಡ್ಕೊಳ್ಳೋದಕ್ಕೆ ಜನ ಯಾರಾದರೂ ಇದ್ದರು ಅಂತಂದರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತಲೇ ಅನಿಸೋದಿಲ್ಲ. ನಾವು ಕಡಿಮೆ ಜನ ಇರ್ಬೋದು, ಆದರೆ ಮಕ್ಕಳಿಗೆ ಊಟ ತಿನ್ನಿಸೋದಿರ್ಬೋದು, ಅವ್ರನ್ನ ನೋಡ್ಕೊಳ್ಳೋದಿರ್ಬೋದು, ಆ ಚೇಷ್ಟೆ ಮಾಡೋದಿರ್ಬೋದು, ಅದನ್ನೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಸೊ ಅಂಥದ್ರಲ್ಲಿ ಅದರಲ್ಲೂ ಈ ಮಕ್ಳುಗಳಿಗೆ ಊಟ ತಿನ್ನಿಸೋದಿದೆಯಲ್ಲ, ಅದರಲ್ಲೇ ಒಂದೊಂದು ಅವರು ಟೈಮ್ ಕಳೆದೋಗ್ಬಿಡುತ್ತೆ. ಬೆಳಗ್ಗೆ ಒನ್ ಅವರು, ಮಧ್ಯಾಹ್ನ ಒನ್ ಅವರು, ರಾತ್ರಿ ಒನ್ ಅವರು ಅಂತಂದರೆ ಮೂರು ಅವರ್ ಅಲ್ಲೇ ಕಳೆದೋಗ್ಬಿಡುತ್ತೆ. ಹಾಗಾಗಿ ಅವಳು ಅಂಗನವಾಡಿಯಿಂದ ಕರ್ಕೊಂಬರೋ ಅಷ್ಟರೊಳಗಡೆ ಸಾಂಬಾರನ್ನ ಮಾಡಿ ಇನ್ನು ಬಟ್ಟೆ ತೊಳೆಯೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಮಾಮೂಲಿಯಾಗಿ ತೆಂಗಿನಕಾಯಿಯ ಒಂದು ದಿನ, ಎರಡು ದಿನ, ಮೂರು ದಿನ ಇಡ್ಬೋದು. ಅದಾದಮೇಲೆ ತೆಂಗಿನಕಾಯಿ ಬೂಸ್ಟ್ ಬಂದಂಗೆ ಆಗಿಬಿಡುತ್ತೆ. ಒಂದು ವಾರ ಆದ್ರೂ ತೆಂಗಿನಕಾಯಿ ಹಾಳಾಗದೇ ಇರೋ ಥರ ಇಟ್ಕೋಬೇಕು ಅಂತ ಅಂದರೆ ನಾನು ಇಲ್ಲೊಂದು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ಸೊ ತೆಂಗಿನಕಾಯಿನ ಈ ರೀತಿ ಇಟ್ಟರೆ ಒಂದು ವಾರ ಆದರೂ ಕೂಡ ಹಾಳಾಗೋದಿಲ್ಲ. ಹೇಗೆ ಇಟ್ಕೊಳ್ಳೋದು ಅಂತ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ. ಸೊ ತೆಂಗಿನಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ. ಹೆಚ್ಕೊಂಡು ನೀಟಾಗಿ ತೆಳುವಾಗಾದರೂ ಹೆಚ್ಕೊಬೋದು, ದಪ್ಪದಾಗಾದ್ರೂ ಕೂಡ ಹೆಚ್ಕೊಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಹೆಚ್ಕೊಳ್ಳಿ. ಆದರೆ ತುಂಬ ದೊಡ್ಡದಾಗಿ ಹೆಚ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಇಷ್ಟು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಕಟ್ ಮಾಡಿರೋ ಅಂಥದ್ದನ್ನು ಈ ರೀತಿ ಉಪ್ಪಿನ ಡಬ್ಬಕ್ಕೆ ಹಾಕಿ ಇಡಬೇಕಾಗುತ್ತೆ. ಸ್ವಲ್ಪ ಉಪ್ಪು ಜಾಸ್ತಿನೇ ಇರೋ ಅಂಥದ್ದಕ್ಕೆ ಹಾಕಿ ಇಟ್ಕೊಂಡ್ರೆ ನೀವು ಒಂದು ವಾರ ಆದ್ರೂ ತೆಂಗಿನಕಾಯಿ ಹಾಳಾಗೋದಿಲ್ಲ. ನಾನು ಕೂಡ ಇದೇ ರೀತಿ ಯಾವಾಗ್ಲೂ ಹಾಕಿಟ್ಕೊತಾ ಇರ್ತೀನಿ. ನಮ್ಮಮ್ಮ ನನಗೆ ಹೇಳಿದರು. ಇವಾಗ ನಾನು ಇದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಒಂದು ವಾರ ಆದ್ರೂ ಇಟ್ಕೊಬೋದು. ಫ್ರಿಜ್ ಇಲ್ಲದೆ ಇರೋ ಅಂಥವ್ರಿಗೆ ಈ ಟಿಪ್ಸು ತುಂಬಾ ಉಪಯೋಗ ಆಗುತ್ತೆ. ಒನ್ ಟೈಮ್ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಉಪ್ಪೊಳಗಡೆ ತೆಂಗಿನಕಾಯಿನ ಹಾಕಿಟ್ಟು ಒಂದು ವಾರಕ್ಕೂ ಜಾಸ್ತಿ ಆದ್ರೂ ಕೂಡ ಹಾಳಾಗೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಆದರೆ ಕಾಯಿ ಸ್ವಲ್ಪನೂ ಕೂಡ ವೇಸ್ಟ್ ಆಗೋದಿಲ್ಲ. ಇವಾಗೆಲ್ಲ ತೆಂಗಿನಕಾಯಿ ರೇಟು ಗಗನಕ್ಕೇರಿದೆ. ಸೊ ಸ್ವಲ್ಪ ತೆಂಗಿನಕಾಯಿನೂ ವೇಸ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಇದ್ರೂ ಕೂಡ ಅದು ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಒಂದು ಟಿಪ್ಸ್ನ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ, ಹಾಗೆಯೇ ಯೂಸ್ಫುಲ್ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ.
ಇನ್ನು ಮನೆಗೆ ಸ್ವಲ್ಪ ಕಾಳುಗಳನ್ನ ತೊಗೊಂಬಂದಿದ್ರು. ನಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ, ಸೊ ಹಾಗಾಗಿ ನಾನು ಕಾಳುಗಳನ್ನೆಲ್ಲ ಈ ರೀತಿ ಒಂದು ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಸೊ ಒಂದು ವರ್ಷದ ಕಾಳನ್ನ ಒಂದು ವರ್ಷದ ತನಕ ಇಟ್ಟು ನಾವು ತಿನ್ಬೋದು. ಸೊ ಇನ್ನೂ ನಮ್ಮಮ್ಮ ಒಂದು ವರ್ಷದ ಕಾಳನ್ನ ಅವ್ರು ಇಟ್ಟು ಉಪಯೋಗಿಸಿ ಉಳಿದಿರೋ ಅಂಥದ್ದನ್ನು ನನಗೆ ಕೊಟ್ಟಿದ್ದರು. ಸೊ ನಾನು ಅದನ್ನು ಇಷ್ಟು ದಿನ ಉಪಯೋಗಿಸ್ಕೊಂಡಿದ್ದೆ ಹೆಸ್ರು ಕಾಳನ್ನ. ಇನ್ನು ತಂದಿರೋ ಅಂಥ ಕಾಳುಗಳನ್ನೆಲ್ಲ ಬಾಟ್ಲಿಗೆ ಹಾಕಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಸೊ ಈ ರೀತಿ ಇಟ್ಕೊಳ್ಳೋದ್ರಿಂದ ಕಾಳುಗಳು ಬೇಗ ಹಾಳಾಗೋದಿಲ್ಲ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.